ಬನ್ನಿ, ಇವತ್ತು ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನ ಮಾಡೋಣ. ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು ಯಾವುವು? ಇಲ್ಲಿ ಕೆಲವೊಂದು ಇಕ್ವೇಷನ್ಗಳಿವೆ, ಹೌದಾ? ನಿಮಗೆ ಒಂದು ಇಕ್ವೇಷನ್ ಬಂದರೆ ಸಾಕು, ಉಳಿದೆಲ್ಲ ಇಕ್ವೇಷನ್ ಬರುತ್ತೆ. ಸರಿ, ಇಲ್ಲಿ ಮೊದಲೇ ಅಣ್ಣ ತಮ್ಮಂದಿರು ಇದ್ದಾರೆ, ಯಾವುದು? ಸೈನು ಮತ್ತು ಕಾಸು. ಓಕೆ, ಇದ್ರ ಪ್ರಕಾರ ಏನು? ಸೈನ್ ಸ್ಕ್ವೇರ್, ಯಾವಾಗ ನೀವು sine square theta plus cos square ಥೀಟಾವನ್ನು ಮಾಡಿ ಸೇರಿಸ್ತೀರಲ್ವ, ಸೇರಿಸಿರ್ತಕ್ಕಂಥ ವ್ಯಾಲ್ಯೂ ಎದಕ್ಕೆ ಈಕ್ವಲ್ ಇರುತ್ತೆ? ಒನ್ಗೆ ಈಕ್ವಲ್ ಇರುತ್ತೆ ಅಂತ ಹೇಳುತ್ತೆ. ಎದಕ್ಕೆ ಈಕ್ವಲ್ ಇರುತ್ತೆ ಅಂತ ಹೇಳುತ್ತೆ? ಒನ್ಗೆ ಈಕ್ವಲ್ ಇರುತ್ತೆ ಅಂತ ಹೇಳುತ್ತೆ. ಓಕೆ, ಇದೇ ರೀತಿ ನೀವು ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಮಾಡಿದಾಗ, ಟ್ಯಾನ್ ಸ್ಕ್ವೇರ್ ತೀಟ ಮಾಡಿದಾಗ ಯಾವ್ದು ಬರುತ್ತೆ? ಸೆಕ್ ಸ್ಕ್ವೇರ್ ತೀಟ ಬರುತ್ತೆ ಅಂತ ಹೇಳುತ್ತೆ. ಮತ್ತು ಇನ್ನೊಂದು ಕಾಟ್ ಸ್ಕ್ವೇರ್ ಪ್ಲಸ್ ಎ ಮಾಡಿದಾಗ, ಹೌದಾ, cot square theta plus one ಮಾಡಿದಾಗ ಏನು ಬರುತ್ತೆ? ಕೊಸೆಕ್ ಸ್ಕ್ವೇರ್ ಎ ಬರುತ್ತೆ ಅಂತ ಇಲ್ಲಿದೆ. ಓಕೆ, ಇವನ್ನ ಯಾವ ರೀತಿ ಬಂದು, ಯಾಕೆ ಇದನ್ನು ಬಂತು, ಇದ್ರ ಉಪಯೋಗ ಏನು, ಇದನ್ನೆಲ್ಲ ನಾವು ಮುಂದೆ ತಿಳ್ಕೊಳ್ಳೋಣ. ಓಕೆ, ಇದನ್ನು ಉಪಯೋಗ ಎಲ್ಲ ನಾವು ಈಗ ಡಿಸ್ಕಸ್ ಮಾಡೋಣ. ಸರಿ, ಮೊದಲನೇದಾಗಿ ಇದನ್ನು ಪ್ರೂಫ್ ಮಾಡೋದಕ್ಕೆ ನೋಡಿ ಏನು ಮಾಡಬೇಕು? ಒಂದು ಟ್ರಯಾಂಗಲ್ನ ತೊಗೋಬೇಕು. ಏನು ಮಾಡಬೇಕು? ಒಂದು ತ್ರಿಭುಜ. ಓಕೆ, ಲಂಬಕೋನ ತ್ರಿಭುಜವನ್ನು ತೊಗೊಳ್ತೀನಿ. ಓಕೆ, ಇಲ್ಲಿ ಆ್ಯಂಗಲ್ ಎ ಪ್ರಕಾರ ತೊಗೊಂಡಾಗ ಇಲ್ಲಿ ಆ್ಯಂಗಲ್ ಎ ಅನ್ನು ಕನ್ಸಿಡರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನೇನು ಮಾಡ್ತೀನಿ, ಮೊದಲನೇದಾಗಿ ಪೈಥಾಗೊರಸ್ ಥಿಯರಮ್ ಅಪ್ಲೈ ಮಾಡ್ತೀನಿ. ಪೈಥಾಗೊರಸ್ ಥಿಯರಮ್ ಏನು ಬರುತ್ತೆ? A B square plus B C square equal to ಏನು ಬರುತ್ತೆ? ಎ ಸಿ ಸ್ಕ್ವೇರ್ ಬರುತ್ತೆ, ಹೌದಾ? ಹೌದಲ್ವಾ? A B square plus B C square equal to A C square. A B square plus B C square equal to ಏನಾಗುತ್ತೆ? ಎ ಸಿ ಸ್ಕ್ವೇರ್ ಆಯಿತು. ಇದು ಸರಿ, ಇದಂತರಲ್ಲಿ ಗೊತ್ತಿರ್ತಕ್ಕಂಥದ್ದು. ಈಗ ನಾನೇನು ಮಾಡ್ತೀನಿ, ಎಲ್ಲ ಕಡೆ dividing by A C square. Okay, ಏನು ಮಾಡ್ತೀನಿ, ಡಿವೈಡಿಂಗ್ ಬೈ ಎ ಸಿ ಸ್ಕ್ವೇರಿಂದ ಡಿವೈಡ್ ಮಾಡ್ತೀನಿ. ಓಕೆ, ಎ ಸಿ ಸ್ಕ್ವೇರಿಂದ ಡಿವೈಡ್ ಮಾಡ್ತೀನಿ. ಈಗೇನಾಗುತ್ತೆ, ಇದು A B square by A C square. Okay, ಈಗ A B square by A C ಸ್ಕ್ವೇರ್ನ ನಾನು A B by A C whole square ಅಂತ ಬರಿಬೋದಲ್ವ? A B by A C whole square ಅಂತ ಬರಿಬೋದು. ಓಕೆ, ರಬ್ಬರಿಂದ ಇದನ್ನು ಅಳಿಸಿ ಏನು ಮಾಡ್ತೀನಿ, A B square by A C ಸ್ಕ್ವೇರನ್ನು A B by A C whole square ಅಂತ ಬರುತ್ತೆ. ಮತ್ತು ಪ್ಲಸ್ ಏನಾಗುತ್ತೆ, ಇದು B C by A C ಆಗುತ್ತೆ. B C by A C whole square ಆಯಿತು, equal to A C square by A C square ಏನಾಯಿತು? ಒನ್ ಆಯಿತು. A C square by A C square ಏನಾಯಿತು? ಸಾರಿ, ಬಿ ಸಿ ಇದು A C by A C square by A C square ಏನಾಯಿತು? ಕ್ಯಾನ್ಸಲ್ ಆಗಿ ಒನ್ ಆಗಿಬಿಡ್ತು. ಸರಿ, ಇದೆಲ್ಲ ಮಾಡಿದ್ವಿ ನಾವು. ಇದೆಲ್ಲ ಮಾಡೋದ್ರಿಂದ ಏನು ಉಪಯೋಗ? ಈಗ ನೋಡಿ ಉಪಯೋಗ ಏನಿದೆ. ಸರಿ, ಇಲ್ಲಿ ನನಗೆ ಸೈನ್ ಎ ವ್ಯಾಲ್ಯೂವನ್ನು ಏನು ಬರೀತೀರಾ? ಸೈನ್ ಎ ವ್ಯಾಲ್ಯೂವನ್ನು ಯಾವ ರೀತಿ ಬರೀತೀರಾ? B C by A C ಅಂತ ಬರಿತೀರಲ್ವ?
ಸೈನ್ ಎ ವ್ಯಾಲ್ಯೂವನ್ನು ಯಾವ ರೀತಿ ಬರೀತೀರ ನನಗೆ ಹೇಳಿ. ಸೈನ್ ಎ ವ್ಯಾಲ್ಯೂವನ್ನು ಅಭಿಮುಖ ಬಾಹು ಬೈ ವಿಕರ್ಣ, ಸಿ ಬಿ ಬೈ ಅಥವಾ B C by A C ಬರುತ್ತೆ. ಏನು ಬರುತ್ತೆ? B C by A C ಬಂತು. ಅದೇ ರೀತಿ ಕಾಸ್ ಎ ವ್ಯಾಲ್ಯೂವನ್ನು ಯಾವ ರೀತಿ ಬರೀತೀರಾ? ಕಾಸ್ ಎ ವ್ಯಾಲ್ಯೂವನ್ನು ಯಾವ ರೀತಿ ಬರೀತೀರಾ? ಪಾರ್ಶ್ವಬಾಹು ಬೈ ವಿಕರ್ಣ. Okay, A B by A C ಬರೀತೀರಾ. ಏನು ಬರೀತೀರಾ? A B by A C. Okay, ಇಲ್ಲಿ ನೋಡಿ, A B by A C ಇಲ್ಲಿದೆ, ಕಾಣ್ತಾ ಇದೆಯಾ? A B by A C ಏನಿದೆ ಇಲ್ಲಿದೆ, ಮತ್ತು B C by A C ಕೂಡ ಇಲ್ಲಿದೆ, B C by A C ಕೂಡ ಇಲ್ಲಿದೆ. Okay, A B by A C ಕೂಡ ಇಲ್ಲಿದೆ, A B by A C ಇಲ್ಲಿದೆ, next B C by A C ಇಲ್ಲಿದೆ, B C by A C ಇಲ್ಲಿದೆ. ಈಗ ನಾನೇನು ಮಾಡ್ತೀನಿ, A B by A C ಜಾಗದಲ್ಲಿ, A B by A C ಜಾಗದಲ್ಲಿ ಕಾಸ್ ಎ ಅನ್ನು ಹಾಕ್ತೀನಿ. Okay, A B by A C ಜಾಗದಲ್ಲಿ ಏನು ಮಾಡ್ತೀನಿ? ಕಾಸ್ ಎ ಅನ್ನು ಹಾಕ್ತೀನಿ. ಕಾಸ್ ಎ ಅನ್ನು ಹಾಕಿದಾಗ ಏನಾಗುತ್ತೆ? Cos square A, cos square A plus ಉಳಿದಿರ್ತಕ್ಕಂಥದ್ದೇನು B C by A C, B C by A ಸಿದಲ್ಲಿ sine square A ಹಾಕ್ತೀನಿ. Okay, sine square A equal to ಏನಾಯಿತು? ಒನ್ ಆಯಿತು. ಓಕೆ, ಏನಾಯಿತು? ಒನ್ ಆಯಿತು. ಇದನ್ನು ನಾವೇನು ಮಾಡಿದ್ವಿ? ಪ್ರೂವ್ ಮಾಡಿದ್ವಿ. ಏನು ಮಾಡಿದ್ವಿ? ಪ್ರೂವ್ ಮಾಡಿದ್ವಿ. ಸರಿ, ಇದೇ ರೀತಿ ಈಗ ಇದನ್ನೇನು ಮಾಡ್ತೀನಿ, ಇದನ್ನು ಡಿವೈಡ್ ಬೈ ಕಾಸ್ ಮಾಡ್ತೀನಿ. ಓಕೆ, ಇದನ್ನೇನು ಮಾಡ್ತೀನಿ? ಡಿವೈಡ್ ಬೈ ಕಾಸ್ ಮಾಡ್ತೀನಿ. Okay, divide by cos square A ಇಂದ ಡಿವೈಡ್ ಮಾಡಿದಾಗ cos square A by cos square A ಏನಾಯಿತು? ಒನ್ ಆಯಿತು. Plus sine square A by cos square ಏನಾಗುತ್ತೆ? ಸೈನ್ ಬೈ ಕಾಸ್ ಏನಾಗುತ್ತೆ? ಟ್ಯಾನ್ ಆಗುತ್ತೆ. ಹೌದಾ? ಸೈನ್ ಬೈ ಕಾಸ್ ಏನಾಗುತ್ತೆ? ಟ್ಯಾನ್ ಆಗುತ್ತೆ. ಸೊ ಇದೇನಾಯಿತು? Tan square A equal to one by cos theta ಏನಾಗುತ್ತೆ? ಸೆಕ್ ಥೀಟಾ ಆಗುತ್ತೆ. ಒನ್ ಬೈ ಕಾಸ್ ಥೀಟಾ ಏನಾಗುತ್ತೆ? ಸೆಕ್ ಥೀಟಾ ಆಗುತ್ತೆ. ಸೊ ಇದೇನಾಯಿತು? ಸೆಕ್ ಸ್ಕ್ವೇರ್ ಎ ಬಂತು. ಓಕೆ, ಇದಿಲ್ಲಿಗಾಯಿತು. Dividing by cos square A ಮಾಡಿದಾಗ ಇದನ್ನಾಯಿತು. ಇದನ್ನು divide by cos square A ಮಾಡಿದರೆ ಈ ರೀತಿ ಆಯಿತು. ಓಕೆ, ಇದೇ ಸೇಮ್ ಥಿಂಗ್ನ ಏನು ಮಾಡ್ತೀನಿ ನಾನು? ಇದನ್ನೇ ಡಿವೈಡ್ ಬೈ ಏನು ಮಾಡ್ತೀನಿ? ಡಿವೈಡ್ ಬೈ ಸೈನ್ ಸ್ಕ್ವೇರ್ ಎ ಮಾಡ್ತೀನಿ. ಸೈನ್ ಸ್ಕ್ವೇರ್ ಎ ಮಾಡಿದಾಗ ಏನಾಗುತ್ತೆ? ಇದು cos square by sine square ಏನಾಗುತ್ತೆ? ಕಾಟ್ ಸ್ಕ್ವೇರ್ ಆಗುತ್ತೆ. Cot square A plus sine square by sine square ಏನಾಯಿತು? ಒನ್ ಆಯಿತು. One equal to one by sine theta ಏನು? Cosec theta. One by sine theta ಏನು? Cosec theta. So one by sine square theta ಏನಾಗುತ್ತೆ? ಕೊಸೆಕ್ ಸ್ಕ್ವೇರ್ ಥೀಟಾ ಆಗುತ್ತೆ. ಏನಾಯಿತು? ಕೊಸೆಕ್ ಸ್ಕ್ವೇರ್ ಥೀಟಾ ಇದ್ದು ಇಲ್ಲಿ ಕೊಸೆಕ್ ಸ್ಕ್ವೇರ್ ಎ ಆಯಿತು. ಓಕೆ, ಇದನ್ನು ಕೂಡ ಪ್ರೂವ್ ಮಾಡಿದ್ವಿ ನಾವು. ಓಕೆ, ಇದನ್ನು ಕೂಡ ಪ್ರೂವ್ ಮಾಡಿದ್ವಿ, ಇದನ್ನು ಕೂಡ ಪ್ರೂವ್ ಮಾಡಿದ್ವಿ. ನೀವು ಒಂದು ನೆನ್ಪಿಟ್ಕೊಳ್ಳಿ, sine square theta plus cos square theta ಏನಿರುತ್ತೆ? ಒನ್ ಇರುತ್ತೆ. ಓಕೆ, ಅದನ್ನು ಕಾಸಿಂದ ಡಿವೈಡ್ ಮಾಡಿದರೆ ಏನು ಬರುತ್ತೆ? One plus tan square A equal to sec square A. ಮತ್ತು ಕಾಟಿಂದ ಡಿವೈಡ್ ಮಾಡಿದ್ರೆ one plus cot square equal to cosec square A. Okay, ಸರಿ, ಇದನ್ನು ನಾನು ನೆನ್ಪಿಟ್ಕೊಳ್ಳೋ ರೀತಿ ಕೂಡ ಹೇಳ್ತೀನಿ ನೋಡಿ, ಯಾವ ರೀತಿ ನೆನ್ಪಿಟ್ಕೊಳ್ಬೇಕು.
ಓಕೆ, ನೀವು ಒಂದು ನೆನ್ಪಿಟ್ಕೊಂಡ್ರೆ ಆಯಿತು. ಫಸ್ಟ್ನೇದು sine square theta plus cos square theta, ಮತ್ತು ಸಿ ಜೊತೆ ಸಿ ಬರುತ್ತೆ. ಓಕೆ, ಸಿ ಜೊತೆ ಸಿ ಬರುತ್ತೆ. ಈ ಎಕ್ಸಾಂಪಲ್ ನೋಡಿ. ಮೊದಲನೇದು ಏನಿದೆ? Sine square theta plus cos square theta ಏನಿರುತ್ತೆ? 1 ಇರುತ್ತೆ. ಈಗ ಎರಡನೇದು ಬರೋದಕ್ಕೆ ನೋಡಿ ಏನು ಮಾಡಬೇಕು? ನೀವು ಒಂದೇ ನೆನ್ಪಿಟ್ಕೊಳ್ಳಿ, ಇಲ್ಲಿ ಒಂದು ಬರುತ್ತೆ, ನೆಕ್ಸ್ಟ್ ಪ್ಲಸ್ ನೀವು ಕಾಟ್ ಸ್ಕ್ವೇರ್ ಥೀಟಾ ಬರ್ಸಿದ್ರಾ? ಕಾಟ್ ಸ್ಕ್ವೇರ್ ಥೀಟಾ ಬಳಸಿದರೆ ಮುಂದೆ ಏನು ಬರುತ್ತೆ? ಇಲ್ಲಿ ಕೊಸೆಕ್ ಬರುತ್ತೆ. ಏನು ಬರುತ್ತೆ? Cosec square theta. Okay, ಸಿಗೆ ಏನು ಬರುತ್ತೆ? ಸಿ ಬರುತ್ತೆ ಒಂದು ಸೇರಿಸಿದಾಗ. ಮತ್ತು ಮೂರನೇದು ಇಲ್ಲಿ ಒಂದನ್ನು ಇಟ್ಕೊಳ್ಳಿ, ಉಳಿದೇನು ಕಾಟ್ ಉಲ್ಟಾ tan, tan square theta, cosec ಸ್ಕ್ವೇರ್ದು ಏನು ಬರುತ್ತೆ? ಇಲ್ಲಿ ಸೆಕ್ ಸ್ಕ್ವೇರ್ ಬರುತ್ತೆ, ಸೆಕ್ ಸ್ಕ್ವೇರ್ ಥೀಟಾ ಆಯಿತು. ಓಕೆ, ಇವು ಮೂರನ್ನು ಈ ರೀತಿ ನೆನ್ಪಿಟ್ಕೊಳ್ಬೋದು. ಓಕೆ, ಇದರಲ್ಲಿ ಏನು ನೆನ್ಪಿಟ್ಕೋಬೇಕು? ಸಿ ಜೊತೆ ಸಿ ಬರುತ್ತೆ. ಓಕೆ, ಸಿ ಜೊತೆ ಸಿ ಬರುತ್ತೆ. ಇದು ಸೈನ್ ಜೊತೆ ಕಾಸ್, ಸೈನ್ ಜೊತೆ ಕಾಸ್, ಇದಂತ ನೆನಪಿರ್ಬೇಕು. ಮೊದಲನೇದು sine square theta plus cos square theta ಏನಿರುತ್ತೆ? 1 ಇರುತ್ತೆ. Okay, 1 plus cot square theta ತೊಗೊಂಡ್ರೆ ಏನು ಬರುತ್ತೆ? ಈ ಸೈಡು ಕೊಸೆಕ್ ಸ್ಕ್ವೇರ್ ಥೀಟಾ ಬರುತ್ತೆ. Next 1 plus tan square theta ತೊಗೊಂಡ್ರೆ ಏನು ಬರುತ್ತೆ? ಇಲ್ಲಿ ಸೆಕ್ ಸ್ಕ್ವೇರ್ ಥೀಟಾ ಬರುತ್ತೆ. ಓಕೆ, ಸಿಂಪಲ್ ಆಗಿ ನೆನ್ಪಿಟ್ಕೊಂಡ್ರಾ? ಇದ್ರ ಮುಖಾಂತರನೇ ಮಾಡಬೇಕು. ಈಗ ಅದೇ ನಿಮಗೆ ನಾನು ಬರೀ ಕೇವಲ ಸೈನ್ ಥೀಟಾ ವ್ಯಾಲ್ಯೂ ಕೇಳಿದ್ದೆ ಅಂತ ತಿಳ್ಕೊಳ್ಳಿ. ಕೇವಲ, ಓಕೆ, ನನಗೆ ಕೇವಲ ಸೈನಲ್ಲಿ ಎಕ್ಸ್ಪ್ರೆಸ್ ಮಾಡ್ರಿ ಅಂತ ಕೇಳಿದೆ. ಓಕೆ, ಏನು ಕೇಳ್ತೀನಿ? ಕಾಸ್ ಥೀಟಾ ಅನ್ನು, ಓಕೆ, ಸೈನ್ ಥೀಟಾ ಅಲ್ಲಿ ಬರೆಯಿರಿ. ಯಾವ ರೀತಿ ಬರೀತೀರಿ? ಕಾಸ್ ಥೀಟಾ ಅನ್ನು ಸೈನ್ ಥೀಟಾ ಅಲ್ಲಿ ಬರೀಬೇಕು. ಏನಿದೆ ಇಲ್ಲಿ ಇರ್ತಕ್ಕಂಥದ್ದು? Sine square theta plus cos square theta equal to ಏನಿದೆ? 1 ಇದೆ. ಓಕೆ, ಈಗ ಇಲ್ಲಿ ಕಾಸ್ ಥೀಟಾವನ್ನು ಸೈನ್ ಥೀಟಾ ಅಲ್ಲಿ ಬರೀರಿ ಅಂತ ಹೇಳ್ರೆ. ಸೊ ನಾನೇನು ಮಾಡ್ತೀನಿ, ಕಾಸ್ ಥೀಟಾ ಇಟ್ಕೊಂಡು ಉಳಿದದ್ದನ್ನು ಆ ಕಡೆ ಹೋಗ್ತೀನಿ. ಸೊ ಇದು cos square theta equal to 1 minus sine square theta ಬಂತು. ಓಕೆ, ಈಗ ಕಾಸ್ ಥೀಟಾ ಈಕ್ವಲ್ ಟು ಏನಾಗುತ್ತೆ? Under root 1 minus sine square theta. Okay, ಇಲ್ಲಿ ನೋಡಿ ನಾನೇನು ಮಾಡಿದೆ, ಕಾಸ್ ಥೀಟಾ ಸೈನ್ ಥೀಟಾ ಸೈನ್ ಥೀಟಾದಲ್ಲಿ ಏನು ಮಾಡಿದೆ, ಕಾಸ್ ಥೀಟಾವನ್ನು ಎಕ್ಸ್ಪ್ರೆಸ್ ಮಾಡಿದೆ. ಓಕೆ, ಈ ರೀತಿ ನಾವು ಹಲವಾರು ರೀತಿಯನ್ನು ಬಳಸ್ತೀವಿ. ಯೂಟ್ರಲ್ಲಿ ಏನು ಓಡಾಡಿದ್ರು ಯೂಟ್ರಲ್ಲೇ ಓಡಾಡ್ತೀವಿ. ಓಕೆ, ಯೂಟ್ರನಲ್ಲಿ ಏನು ಕಲ್ತ್ರು ಓಡಾಡಿದ್ರು ಮಾಡಿದ್ರು ಕೆಲಸ ಯೂಟ್ರಲ್ಲೇ ಇರುತ್ತೆ ಎಲ್ಲ.
ಸರಿ, ಇಲ್ಲಿವರೆಗೆ ಗೊತ್ತಾಯ್ತು ಅನ್ಕೊಳ್ತೀನಿ. ನೆಕ್ಸ್ಟು ಪಾರ್ಟಲ್ಲಿ ಉದಾಹರಣೆ 12, ಓಕೆ, ನೆಕ್ಸ್ಟು ಉದಾಹರಣೆ 13, ಉದಾಹರಣೆ 14 ಮಾಡೋಣ, ಮತ್ತು ಉದಾಹರಣೆ 15. ಇವು ಇಂಪಾರ್ಟೆಂಟು. ಓಕೆ, ಬೋರ್ಡ್ ಎಕ್ಸಾಮಲ್ಲಿ ಈ ಪಾಠದಿಂದ ಕೇಳ್ತಾ ಇರ್ತಕ್ಕಂಥದ್ದು ಏನಾದರೂ ಇದೆ ಅಂದರೆ ಪಕ್ಕ ಕೇಳ್ತಾರೆ ಅಂತ ಕಾನ್ಫಿಡೆನ್ಸಿಂದ ನಾನು ಹೇಳೋದಾದರೆ ಇವ್ರನ್ನ ಹೇಳ್ತೀನಿ. ಓಕೆ, ಇಲ್ಲಿರ್ತಕ್ಕಂಥ ಈ ಪ್ರಶ್ನೆಗಳಿವೆ ಅಲ್ವಾ, ಈ ಪ್ರಶ್ನೆಗಳನ್ನ ಹೇಳ್ತೀನಿ. ಮತ್ತು ಇಲ್ಲಿ ಉದಾಹರಣೆಯಲ್ಲಿ ಫಿಫ್ತ್ ಮೇನ್ ಒಂದಿದೆ. ಓಕೆ, ಐದನೇ ಮೇನ್, ಐದನೇದಿದೆ. ಇದರಲ್ಲಿ ಸಾಲ್ವ್ ಮಾಡ್ತಾ ಇರ್ತಕ್ಕಂಥ ಇವೆಲ್ಲ ಪ್ರೂಫ್ಸ್ ಏನಿವೆ ಅಲ್ವಾ, ಇಲ್ಲಿರ್ತಾ ಇರ್ತಕ್ಕಂಥ ಇವೆಲ್ಲ ಪ್ರೂಫ್ಸ್ಗಳಿವೆ ಅಲ್ವಾ, ಇವ್ರನ್ನೆಲ್ಲ ಪ್ರೂಫ್ಸ್ಗಳು ಇವ್ರಿಂದ ಕೇಳೇ ಕೇಳ್ತಾರೆ. ಓಕೆ, ಇವ್ರನ್ನ ಯಾವ ರೀತಿ ಸಾಲ್ವ್ ಮಾಡಬೇಕು, ಎಷ್ಟೋ ಜನ ಇವ್ರನ್ನ ಬಾಯಟ್ ಹೊಡ್ಕೊಂಡು ಹೋಗ್ತಾರೆ ಎಕ್ಸಾಮ್ಗೆ. ಬಾಯಟ್ ಹೊಡ್ಕೊಂಡು ಹೋಗೋದ್ರಿಂದ ಏನು ಉಪಯೋಗ ಇಲ್ಲ. ಮ್ಯಾಥ್ಸ್ ಬಾಯಟ್ ಹೊಡೆಯುವಂಥ ಸಬ್ಜೆಕ್ಟ್ ಕೂಡ ಅಲ್ಲ. ಓಕೆ, ಮ್ಯಾಥ್ಸ್ ಅಂದ್ರೇನು? ನೇಚರ್ ಮಾತಾಡುವಂಥ ಒಂದು ಲಾಜಿಕಲ್ ಲ್ಯಾಂಗ್ವೇಜ್. ಅದನ್ನೇ ಏನಂತ ಕರಿತೀವಿ ನಾವು? ಮ್ಯಾಥ್ಸ್ ಅಂತ ಕರಿತೀವಿ. ಓಕೆ, ಇವ್ರನ್ನೆಲ್ಲ ಬಾಯಟ್ ಮಾಡಬಾರ್ದು. ಇವ್ರನ್ನ ಯಾವ ರೀತಿ ಸಾಲ್ವ್ ಮಾಡ್ಬೇಕು ಅನ್ನೋದನ್ನ ನಿಮಗೆ ಇನ್ನೂ ಡೀಟೇಲಾಗಿ ಈ ನೆಕ್ಸ್ಟ್ ಲೆಕ್ಚರಲ್ಲಿ ಹೇಳ್ಕೊಡ್ತೀನಿ. ಅಂದರೆ ನೆಕ್ಸ್ಟ್ ಲೆಕ್ಚರ್ ಬರುತ್ತಲ್ವ, ಆ ಲೆಕ್ಚರಲ್ಲಿ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿರಿ, ಓದ್ತಾಯಿರಿ. ಬಾಯ್ ಬಾಯ್.